USAID ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಮೋದಿಗೆ ಅಮೆರಿಕ ಕೊಟ್ಟಿತ್ತ ₹180 ಕೋಟಿ. ₹180 ಕೋಟಿ ಎಲ್ಲಿ ಹೋಯ್ತು modi? ಅಮೆರಿಕ ಭಾರತಕ್ಕೆ ನಯ ಪೈಸೆ ಕೊಟ್ಟಿಲ್ಲ, ಅದು ಕೊಟ್ಟಿರೋದು ಬಾಂಗ್ಲಾದೇಶಕ್ಕೆ ಅಂತೇಳಿ BJP IT cell ಹೇಳಿತ್ತು. ಜೊತೆಗೆ ತಮ್ಮ ಮೇಲೆ ಕೇಳಿ ಬಂದ ಆರೋಪವನ್ನ congress ಮೇಲೆ ತಳ್ಳಿ ಹಾಕಿತ್ತು. ಆದ್ರೀಗ USAID ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಅವರೇ ಬಾಂಗ್ಲಾದೇಶದ ಜೊತೆಗೆ ಭಾರತಕ್ಕೂ ಅಮೆರಿಕ ಹಣ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಸಾಲ್ದು ಅಂತೇಳಿ ನನ್ನ ಸ್ನೇಹಿತ ಮೋದಿಗೆ 180 ಕೋಟಿ ರೂಪಾಯಿ ನೀಡಲಾಗಿತ್ತು ಅಂತೇಳಿರೋದು ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಹಾಗಾದ್ರೆ Donald Trump ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2024ರ ಲೋಕಸಭಾ ಚುನಾವಣೆಯಲ್ಲಿ NDA ಹೆಚ್ಚು ಸೀಟುಗಳನ್ನ ಗೆಲ್ಲಲು ಅಮೆರಿಕದಿಂದ ಬಂದಿದ್ದ ಆ ಹಣವೇ ಕಾರಣವಾ? ಇಂಥದ್ದೊಂದು ಅನುಮಾನ ಇದೀಗ ದುತ್ತಂತ ಎದ್ದು ಕೂತಿದೆ. ಯಾಕಂದ್ರೆ ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಅವರೇ ಇಂಥ ಗಂಭೀರ ಆರೋಪ ಮಾಡಿದ್ದಾರೆ. ಭಾರತದಲ್ಲಿ ಚುನಾವಣೆ ಮೇಲೆ ಪ್ರಭಾವ ಬೀರಿ ಕೆಲವರನ್ನ ಸೋಲಿಸೋಕೆ ಈ ಹಿಂದೆ ಜೋ ಬೈಡನ್ ಸರ್ಕಾರ USAID ನೆಪದಲ್ಲಿ ಭಾರತಕ್ಕೆ 180 ಕೋಟಿ ರೂಪಾಯಿ ನೀಡಿತ್ತು ಅಂತೇಳಿ ಟ್ರಂಪ್ ಗಂಭೀರ ಆರೋಪ ಮಾಡಿದ್ರು. ಆದ್ರೆ BJP IT cell ಇದನ್ನ ತಳ್ಳಿ ಹಾಕಿತ್ತು. ಅಮೆರಿಕ ನೆರವು ನೀಡಿದ್ದು ಭಾರತಕ್ಕಲ್ಲ, ಬಾಂಗ್ಲಾದೇಶಕ್ಕೆ ಅಂತ ಹೇಳಿತ್ತು. ಆದ್ರೀಗ ತಮ್ಮ ಹೇಳಿಕೆಗೆ ಸ್ಪಷ್ಟನೆ ಕೊಟ್ಟಿರೋ Donald Trump 180 ಕೋಟಿ ರೂಪಾಯಿಗಳನ್ನ ಭಾರತಕ್ಕೆ ಹಾಗೂ 250 ಕೋಟಿ ರೂಪಾಯಿಗಳನ್ನ ಬಾಂಗ್ಲಾದೇಶಕ್ಕೆ ಪ್ರತ್ಯೇಕವಾಗಿ ನೀಡಲಾಗಿತ್ತು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಸ್ನೇಹಿತ narendra modi ಅವರಿಗೆ ಮತದಾನ ವ್ಯವಸ್ಥೆ ಸುಧಾರಣೆಗೆ 180 ಕೋಟಿ ರೂಪಾಯಿಗಳನ್ನ ನೀಡಲಾಗಿತ್ತು ಅಂತೇಳಿ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹೀಗೆ modi ಹೆಸರನ್ನ ಟ್ರಂಪ್ ಹೇಳಿದ್ದೆ ತಡ ಭಾರತದಲ್ಲಿ congress ಪಕ್ಷ ಅಲರ್ಟ್ ಆಗಿದೆ. ಇದೇ ವಿಚಾರವನ್ನಿಟ್ಕೊಂಡು BJP ವಿರುದ್ಧ ಮುಗಿಬಿದ್ದಿದೆ. ಅಷ್ಟಕ್ಕೂ ಟ್ರಂಪ್ ಹೇಳಿದ್ದೇನ್ ಗೊತ್ತಾ? USAID ಬಗ್ಗೆ ನಾಲ್ಕನೇ ಬಾರಿ ಹೇಳಿಕೆ ಕೊಟ್ಟಿರೋ Donald Trump, ನನ್ನ ಸ್ನೇಹಿತ narendra modi ಮತ್ತು ಭಾರತಕ್ಕೆ ಮತದಾನಕ್ಕಾಗಿ 180 ಕೋಟಿ ರೂಪಾಯಿ ಹೋಗಿತ್ತು. ಭಾರತದಲ್ಲಿ ಮತದಾರರ ಮತದಾನಕ್ಕಾಗಿ ನಾವು ಅಷ್ಟು ಹಣ ನೀಡಿದ್ರೆ ನಮ್ಮ ಪಾಡೇನು? ನಮ್ಮ ಮತದಾರರಿಗೂ ಉತ್ತೇಜನ ನೀಡುವ ಅಗತ್ಯವಿದೆ ಎಂದಿದ್ದಾರೆ. ಇನ್ನ ಬಾಂಗ್ಲಾದೇಶದ ಬಗ್ಗೆ ಪ್ರಸ್ತಾಪಿಸಿರೋ ಟ್ರಂಪ್, ಬಾಂಗ್ಲಾದೇಶದ ರಾಜಕೀಯ ವ್ಯವಸ್ಥೆ ಬಲಪಡಿಸಲು 250 ಕೋಟಿ ರೂಪಾಯಿ ನೀಡಿದ್ವಿ, ಆದ್ರೆ ಅಲ್ಲಿ ಹಣ ಪಡೆದ ಸಂಸ್ಥೆ ಕೇವಲ ಇಬ್ಬರು ಸದಸ್ಯರನ್ನ ಹೊಂದಿತ್ತು ಎಂದಿದ್ದಾರೆ. ಭಾರತಕ್ಕೆ 2008ರ ನಂತರ ಚುನಾವಣಾ ಉದ್ದೇಶಕ್ಕೆ ಅಮೆರಿಕ ಹಣ ನೀಡಿರಲಿಲ್ಲ, ಬಾಂಗ್ಲಾದೇಶಕ್ಕೆ ಮಾತ್ರ ನೀಡಿತ್ತು ಎಂಬ ಭಾರತ ಮಾಧ್ಯಮದ ವರದಿಗೆ ಟ್ರಂಪ್ ತದ್ವಿರುದ್ಧದ ಹೇಳಿಕೆ ಕೊಟ್ಟಿದ್ದಾರೆ. BJP ವಿರುದ್ಧ ತಿರುಗಿಬಿದ್ದ congress, 180 ಕೋಟಿ ರೂಪಾಯಿ ಏನಾಯ್ತು modi? ಭಾರತದಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ನನ್ನ ಸ್ನೇಹಿತ ಮೋದಿಗೆ ಸುಮಾರು 180 ಕೋಟಿ ರೂಪಾಯಿ ನೀಡಿರೋದಾಗಿ ಅಮೆರಿಕ ಅಧ್ಯಕ್ಷ Donald Trump ಹೇಳಿದ್ದಾರೆ. ಇದೇ ಮಾತನ್ನ ಉಲ್ಲೇಖಿಸಿರೋ congress ಈ ಆರೋಪವನ್ನ ವಿರೋಧಿಸದೆ ಕೇಸರಿ ಪಕ್ಷ ಮೌನ ವಹಿಸುವುದು ಏಕೆ ಅಂತೇಳಿ ಪ್ರಶ್ನೆ ಮಾಡಿದೆ. ಇದೇ ವೇಳೆ BJP ಮಾತ್ರವಲ್ಲದೆ ವಿರೋಧ ಪಕ್ಷಗಳ ಇಂಡಿಯಾ ಒಕ್ಕೂಟದ ಸದಸ್ಯ ಪಕ್ಷವಾಗಿರುವ ಎಎಪಿ ವಿರುದ್ಧವೂ ತನ್ನ ವಾಗ್ದಾಳಿ ಮುಂದುವರಿಸಿದೆ. 2012ರಲ್ಲಿ 3.65 ಲಕ್ಷ ಅಮೆರಿಕನ್ ಡಾಲರ್ ದೇಣಿಗೆ ಬಂದಿರುವುದು ಎಎಪಿ ಪಕ್ಷ ಸ್ಥಾಪನೆಗೆ ದಕ್ಕಿದ ನೆರವೇ ಅಂತಾನೂ ಕೇಳಿದೆ.
ಈ ಕುರಿತು ಮಾತನಾಡಿರುವ congress ನ ಮಾಧ್ಯಮ ಹಾಗೂ ಪ್ರಚಾರ ವಿಭಾಗದ ಅಧ್ಯಕ್ಷ ಪವನ್ ಖೇರಾ, USAID ನ ಭಾಗವಾಗಿ ಪ್ರಜಾಸತ್ತಾತ್ಮಕ ಪಾಲುದಾರಿಕೆ ಹಾಗೂ ನಾಗರಿಕ ಸಮಾಜ ಕಾರ್ಯಕ್ರಮಕ್ಕೆ ಸಂದಿರುವ 3.65 ಲಕ್ಷ ಅಮೆರಿಕನ್ ಡಾಲರ್ ದೇಣಿಗೆಯು ತಾನು ಪ್ರಧಾನಿಯಾಗಲು ಹಿರಿಯ LK Advani ವಿರುದ್ಧ narendra modi ಹೆಣೆದ ಸಂಚಿನ ಭಾಗವೇ ಅಂತ ಪ್ರಶ್ನಿಸಿದ್ದಾರೆ. ಇನ್ನ ಟ್ರಂಪ್ ಹೇಳಿಕೆ ಕುರಿತು ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿದ್ದು, ಭಾರತಕ್ಕೆ 21 ದಶಲಕ್ಷ ಅಮೆರಿಕನ್ ಡಾಲರ್ ನೀಡುವ ಯಾವುದೇ ಉದ್ದೇಶವಿಲ್ಲ ಅಂತ ಟ್ರಂಪ್ ಹೇಳಿಕೆಯನ್ನೇ ಖೇರಾ ಉಲ್ಲೇಖಿಸಿದ್ದಾರೆ. ದೇಶದ ಚುನಾವಣಾ ವ್ಯವಸ್ಥೆಯಲ್ಲಿ ವಿದೇಶಗಳ ಹಸ್ತಕ್ಷೇಪ ಆರೋಪವನ್ನ ಅಲ್ಲಗಳೆಯಲು modi ಸರ್ಕಾರ ಆರ್ಥಿಕ ಸಲಹೆಗಾರ, BJP IT cell ಮುಖ್ಯಸ್ಥ ಹಾಗೂ ಚಿಯರ್ ಲೀಡರ್ಗಳಂತೆ ಕೆಲಸ ಮಾಡುವ BJP ಮಾಧ್ಯಮ ಸಮೂಹವು ಪ್ರಯಾಸ ಪಡುತ್ತಿದೆ ಅಂತೇಳಿ ಕುಟುಕಿದ್ದಾರೆ. ಜೊತೆಗೆ ಪ್ರಧಾನಿ modi ಅವರು ತಕ್ಷಣ ತಮ್ಮ ಸ್ನೇಹಿತನಿಗೆ ಕರೆ ಮಾಡಿ ಇಂಥ ಹೇಳಿಕೆ ನೀಡಿದ್ದೇಕೆ ಅಂತ ಕೇಳಲಿ. ಒಂದೊಮ್ಮೆ ಈ ಆರೋಪ ಎದುರಿಸಿದ್ದಲ್ಲಿ ಟ್ರಂಪ್ ಹೇಳಿದ್ದೇ ಸರಿ ಎಂದಾಗಲಿದೆ. ಆದರೂ ಇಷ್ಟೊಂದು ಮೌನವ್ಯಾಕೆ? ಇಲ್ಲಿ ಯಾರು ಸುಳ್ಳು ಹೇಳುತ್ತಿದ್ದಾರೆ? ಪಕ್ಷ, ವ್ಯಕ್ತಿ ಹಾಗೂ ರಾಜಕೀಯ ಸಂಸ್ಥೆಗಳ ಸೋಗಿನಲ್ಲಿ ಇಷ್ಟೊಂದು ಹಣ ಪಡೆದವರ ಕುರಿತು ಸರ್ಕಾರ ಶ್ವೇತಪತ್ರ ಹೊರಡಿಸಬೇಕು ಅಂತೇಳಿ ಪವನ್ ಖೇರಾ ಆಗ್ರಹಿಸಿದ್ದಾರೆ. ಸರ್ಕಾರ ಬಿಡುಗಡೆ ಮಾಡುವುದೇ ಆದ್ರೆ ಆ ಶ್ವೇತಪತ್ರವು ಕೇವಲ USAID ಬಗ್ಗೆ ಮಾತ್ರ ಮಾಹಿತಿ ನೀಡದೆ ಭಾರತೀಯ ಕಾನೂನಿನನ್ವಯ ಯಾವೆಲ್ಲ ಸಂಸ್ಥೆಗಳು ಈ ದೇಣಿಗೆ ಪಡೆದು ಸರ್ಕಾರಕ್ಕೆ ಮತ್ತು ವ್ಯಕ್ತಿಗಳಿಗೆ ನೆರವಾಗಿವೆ ಎಂಬುದನ್ನು ವಿವರಿಸಬೇಕು ಎಂದಿದೆ. USAID ನ ಭಾಗವಾಗಿ 2021 ಹಾಗೂ 2024ರಲ್ಲಿ 650 ದಶಲಕ್ಷ ಅಮೆರಿಕನ್ ಡಾಲರ್ ಭಾರತ ಪಡೆದಿದೆ. modi ಸರ್ಕಾರವು ಈ ಹಣವನ್ನ ಯಾಕೆ ಮತ್ತು ಯಾವ ಉದ್ದೇಶಕ್ಕಾಗಿ ಪಡೆದಿದೆ ಎಂಬುದನ್ನು ತಿಳಿಸಬೇಕು. ಮೊದಲ ಹಂತದಲ್ಲಿ 2021ರ ಅಕ್ಟೋಬರ್ 1ರಂದು ಅಮೆರಿಕ ನೀಡಿದ 3.65 ಲಕ್ಷ ಅಮೆರಿಕನ್ ಡಾಲರ್ ವಿನಿಯೋಗವಾಗಿದ್ದರ ಮಾಹಿತಿಯನ್ನ ಜನರ ಮುಂದಿಡುವ ಅಗತ್ಯವಿದೆ ಎಂದಿದ್ದಾರೆ. ಇನ್ನ 2012ರಲ್ಲಿ ಅಣ್ಣಾ ಹಜಾರೆ ಚಳವಳಿ ಪ್ರಚಲಿತದಲ್ಲಿತ್ತು. ಅದೇ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಹೊಸ ಪಕ್ಷ ಸ್ಥಾಪನೆಯ ಸಿದ್ಧತೆಯಲ್ಲಿದ್ರು. ದೇಶದ ಪ್ರಧಾನಿಯಾಗುವ ಯತ್ನದಲ್ಲಿ narendra modi ಇದ್ರು. ಅಮೆರಿಕದಿಂದ ಬಂದ ಈ ದೇಣಿಗೆಯು ಯಾರಿಗೆ ನೆರವಾಯಿತು? ಲೋಕಸಭಾ ಚುನಾವಣೆಯಲ್ಲಿ BJP 282 ಸೀಟುಗಳನ್ನ ಹೇಗೆ ಪಡೆಯಿತು? ನಂತರ ದೇಣಿಗೆಯು 2020 ಹಾಗೂ 2024ರಲ್ಲಿ ಅಮೆರಿಕದಿಂದ ಭಾರತಕ್ಕೆ ಬಂದಿದೆ ಅಂತ ಆರೋಪಿಸಿದ್ದಾರೆ. ದೇಶದಲ್ಲಿರುವ ವಿಶ್ವಾಸಾರ್ಹ ವ್ಯಕ್ತಿಗಳು ಹಾಗೂ ನಾಗರಿಕ ಸಮಿತಿಗಳ ಸದಸ್ಯರು, ಎನ್ಜಿಒಗಳು ಮತ್ತು ಪಕ್ಷಗಳ ವಿರುದ್ಧ BJP ಹಾಗೂ RSS ಪ್ರಾಯೋಜಕತ್ವ ಪಡೆದ ನಟರು, ಸುಳ್ಳು ಆರೋಪಗಳ ಮೂಲಕ ತೇಜೋವಧೆ ಮಾಡುವವರು ಸಾರ್ವಜನಿಕ ವಲಯದಲ್ಲಿ ಅವಮಾನಿತವಾಗುವುದಷ್ಟೇ ಅಲ್ಲ, ದೇಶಕ್ಕೆ ಸುಳ್ಳು ಮಾಹಿತಿ ನೀಡಿದ ಇಂಥವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಪವನ್ ಖೇರಾ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಅಮೆರಿಕದಿಂದ 180 ಕೋಟಿ ರೂಪಾಯಿ ಭಾರತಕ್ಕೆ ಬಂದಿದ್ದು ನಿಜಾನಾ? ನನ್ನ ಸ್ನೇಹಿತ ಮೋದಿಗೆ 180 ಕೋಟಿ ರೂಪಾಯಿ ನೀಡಿರುವುದಾಗಿ Donald Trump ಹೇಳಿದ್ದಾರೆ. ಈ ಹಣವನ್ನ ಚುನಾವಣೆಯಲ್ಲಿ ಹೇಗೆ ಬಳಸಿಕೊಳ್ಳಲಾಯಿತು? ಈ ಹಣದ ನೆರವಿನಿಂದಲೇ BJP 2024ರ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸೀಟುಗಳನ್ನು ಗಳಿಸಲು ಸಾಧ್ಯವಾಯಿತೆ? ಈ ಪ್ರಶ್ನೆಗಳಿಗೆ BJP ಉತ್ತರ ಕೊಡಲೇಬೇಕಾಗಿದೆ. ಇಲ್ಲ ಮೌನವಾಗಿದ್ರೆ ಅಮೆರಿಕ ಆರೋಪವನ್ನೇ ನಿಜ ಅಂತ ನಂಬಲಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.